ಎಲ್ಲ ನನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಹೋರಾಟಕ್ಕೆ ಮತ್ತೊಂದು ಯಶಸ್ಸು ಸಿಕ್ಕಿದೆ. ಸದಸ್ಯರ, ಅಧ್ಯಕ್ಷರ, ಉಪಾಧ್ಯಕ್ಷರ ಗೌರವಧನದ ಬಿಡುಗಡೆ ರಾಜ್ಯ ಸರ್ಕಾರದಿಂದ ಆದರೂ ಜಿಲ್ಲಾ ಪಂಚಾಯಿತಿಗಳಲ್ಲಿ ಬಹಳ ತಡ ಆಗ್ತಿತ್ತು. ಹಾಗಾಗಿ ನಾವು ನೇರವಾಗಿ ಸದಸ್ಯರ, ಅಧ್ಯಕ್ಷರ, ಉಪಾಧ್ಯಕ್ಷರ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರವನ್ನು ಕೇಳಿಕೊಂಡಿದ್ವಿ. ನೇರವಾಗಿ ಹಣ ವರ್ಗಾವಣೆ ಮಾಡುವ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಿಂದಾಗೆ ಬದಲಾದ ಸಂದರ್ಭದಲ್ಲಿ ಅದು ಕಷ್ಟ ಆಗ್ತದೆ. ಹಾಗಾಗಿ ಗ್ರಾಮ ಪಂಚಾಯಿತಿಗಳಿಗೆ ನೇರವಾಗಿ ನಾವು ವರ್ಗಾವಣೆ ಮಾಡುವ ಕೆಲಸವನ್ನು ಮಾಡ್ತೇವೆ. ಹಾಗಾಗಿ ನಿಮಗೆ ಬೇಗ ಆ ಗೌರವಧನ ತತ್ಕ್ಷಣದಲ್ಲಿ ಸಿಗುವಂಥ ವ್ಯವಸ್ಥೆ ಆಗತ್ತೆ ಅಂತ ಹೇಳಿ ಸರ್ಕಾರ ನಮ್ಮ ಒಕ್ಕೂಟದ ಕರೆಗೆ ಓಗೊಟ್ಟು ಇಂದು ಎಲ್ಲ ಗ್ರಾಮ ಪಂಚಾಯಿತಿಗಳ ಖಾತೆಗೆ ನಮ್ಮ ಗೌರವಧನವನ್ನು ಬಿಡುಗಡೆ ಮಾಡಿದೆ. ಇನ್ಮೇಲೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಗೌರವಧನ ನಮಗೆ ಸಿಗಲಿದೆ. ಇದು ನಿಮ್ಮೆಲ್ಲರ ಹೋರಾಟದ, ಒಗ್ಗಟ್ಟಿನ ಹೋರಾಟದ ಫಲ ಅಂತ ಹೇಳಲಿಕ್ಕೆ ಬಯಸ್ತೇನೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದರೆ ನಮ್ಮ ತುಂಬ ಇಪ್ಪತ್ತೆಂಟು ಬೇಡಿಕೆಗಳಿದ್ದಾವೆ. ಬಹುತೇಕ ಬೇಡಿಕೆಗಳು ಇನ್ನೂ ನಮಗೆ ಈಡೇರಿಲ್ಲ. ಅದರಲ್ಲೂ ಬಹಳವಾಗಿ ಜವಾಬ್ದಾರಿ ನಕ್ಷೆ ಏನು ಗ್ರಾಮ ಪಂಚಾಯಿತಿಗಳನ್ನು ಸ್ಥಳೀಯ ಸ್ವಯಂ ಸರ್ಕಾರಗಳು ಅಂತ ಸಂವಿಧಾನ ಹೇಳುತ್ತೆ, ಅವು ಸ್ಥಳೀಯ ಸ್ವಯಂ ಸರ್ಕಾರಗಳಾಗಬೇಕಾದ್ರೆ ಏನು ಇಪ್ಪತ್ತೊಂಬತ್ತು ವಿಷಯಗಳನ್ನು ಜವಾಬ್ದಾರಿಯನ್ನು ಗ್ರಾಮ ಪಂಚಾಯಿತಿಗಳಿಗೆ ಸಂವಿಧಾನದ ಮೂಲಕ ನೀಡಲಾಗಿದೆ, ಆ ಇಲಾಖೆಗಳಲ್ಲಿ ಯಾವ್ಯಾವ ಚಟುವಟಿಕೆಗಳ ಸಂಪೂರ್ಣ ಜವಾಬ್ದಾರಿ ನಮ್ಮದು ಅಂತಕ್ಕಂಥ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಣ, ಅಧಿಕಾರಿಗಳು ಎಲ್ಲರೂ ಪಂಚಾಯಿತಿಯ ಕೆಳಗಡೆ ಕೆಲಸ ಮಾಡುವಂಥ ವ್ಯವಸ್ಥೆ ಆಗಬೇಕು. ಅದಾಗಬೇಕು ಅಂದರೆ ಜವಾಬ್ದಾರಿ ನಕ್ಷೆ ರಚನೆ ಆಗಬೇಕು. ಯಾವ್ಯಾವ ಜವಾಬ್ದಾರಿಗಳು ಅಂತಕ್ಕಂಥದ್ದು ಸ್ಪಷ್ಟ ಆಗಬೇಕು. ಈ ನಿಟ್ಟಿನಲ್ಲಿ ಬಹಳ ದೊಡ್ಡ ಪ್ರಯತ್ನವನ್ನ ನಮ್ಮ ಒಕ್ಕೂಟ, ಕರ್ನಾಟಕ ಪಂಚಾಯತ್ ರಾಜ್ ಪರಿಷತ್ತು, ರಾಜ್ಯ ವಿಕೇಂದ್ರೀಕರಣ ಮತ್ತು ಯೋಜನೆ ಅಭಿವೃದ್ಧಿ ಸಮಿತಿಗಳ ಬೆಂಬಲದೊಂದಿಗೆ, ಜೊತೆಗೆ ಅನೇಕ ಹಿರಿಯ ಮುಖಂಡರಾದಂಥ ಡಿ ಆರ್ ಪಾಟೀಲ್ರವರು, ಸಿ ನಾರಾಯಣ ಸ್ವಾಮಿ ಅವರು, ಪ್ರಮೋದ್ ಹೆಗಡೆ ಅವರು, ಘೋರ್ಪಡೆ ಅವರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ನಿನ್ನೆ ವಿಧಾನ ಪರಿಷತ್ನಲ್ಲಿ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀ ಪ್ರಕಾಶ್ ರಾಥೋಡ್ ಅವರ ಮೂಲಕ ಈ ವಿಷಯವನ್ನ ಚರ್ಚೆಗೆ ಒಳಪಡಿಸಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಮತ್ತು ಗೌರವಾನ್ವಿತ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಂದ ಉತ್ತರವನ್ನು ಪಡೆಯಲಾಗಿದೆ. ಅವರಿಬ್ಬರು ಬಹಳ ಸ್ಪಷ್ಟವಾಗಿ ಅದನ್ನು ಜಾರಿಗೊಳಿಸ್ತೇವೆ ಅಂತ ಹೇಳುವ ಬದಲು ನಮಗೆ ಬದ್ಧತೆ ಇದೆ, ಆ ನಿಟ್ಟಿನಲ್ಲಿ ಸೂಕ್ತ ಕ್ರಮವನ್ನು ನಾವು ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಮಗೆ ತಿಳಿದಿರುವ ಹಾಗೆ ಈ ವಿಚಾರದಲ್ಲಿ ಹಿರಿಯ ಅಧಿಕಾರಿಗಳು, ವಿವಿಧ ಇಲಾಖೆಯ ಹಿರಿಯ I A S ಅಧಿಕಾರಿಗಳು ಇದಕ್ಕೆ ಪ್ರತಿರೋಧವನ್ನು ಒಡ್ತಿದ್ದಾರೆ ಅಂತ ಹೇಳಿ ಕಂಡು ಬಂದಿದೆ, ತಿಳಿದು ಬಂದಿದೆ. ಇದರ ಜೊತೆಗೆ ಇನ್ನೂ ಅನೇಕ ಬೇಡಿಕೆಗಳು ನಮ್ಮವು ಇದ್ದಾವೆ. ಆ ವಿಚಾರದಲ್ಲಿ ನಾವು ಮುಂದಿನ ಒಂದು ಹೋರಾಟಕ್ಕೆ ಸಜ್ಜಾಗಬೇಕಾದ ಅನಿವಾರ್ಯತೆ ನಮ್ಮ ಮುಂದೆ ಬಂದು ನಿಂತಿದೆ. ಕಳೆದ ಜನವರಿಯಲ್ಲಿ ಮಾಡಿದ ಹೋರಾಟಕ್ಕೆ ಇಲ್ಲಿವರೆಗೆ ಯಾವುದೇ ಆ ಥರದ ಬಹಳ ಪ್ರಮುಖವಾದ ಯಶಸ್ಸು ನಮಗೆ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ನಾವೊಂದು ಅಂತಿಮವಾದ ಮಹಾ ಹೋರಾಟವನ್ನು ರಾಜ್ಯವ್ಯಾಪಿ ಮಾಡಬೇಕಾಗತ್ತೆ. ಹೇಗೆ ಮಾಡಬೇಕು, ಅದನ್ನು ಹೇಗೆ ಹೋರಾಟವನ್ನು ರೂಪಿಸಬೇಕು, ಹೇಗೆ ಅದನ್ನು ಪ್ರಬಲವಾಗಿ ಸರ್ಕಾರ ಎಚ್ಚೆತ್ತುಕೊಳ್ಳುವ ಹಾಗೆ ಮಾಡಬೇಕು, ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಬೇಕು ನಿಟ್ಟಿನಲ್ಲಿ ಮುಂದಿನ ತಿಂಗಳು ಮೂರನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಸಮಿತಿ ಸಭೆಯನ್ನು ನಾವು ಕರೀತಾ ಇದ್ದೇವೆ. ಆ ಸಭೆಯಲ್ಲಿ ರೂಪುರೇಷೆಗಳನ್ನು ನಿರ್ಧಾರ ಮಾಡಿ ಹೋರಾಟಕ್ಕೆ ಕರೆ ಕೊಡ್ತೇವೆ. ದಯಮಾಡಿ ರಾಜ್ಯದ ಎಲ್ಲ ನನ್ನ ಪ್ರೀತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಅದರಲ್ಲೂ ಅಧ್ಯಕ್ಷರುಗಳು ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ತಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರೊಡನೆ ಆ ಹೋರಾಟಕ್ಕೆ ಧುಮುಕಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯ. ನಮ್ಮಲ್ಲಿ ತುಂಬ ಜನಕ್ಕೆ ಅನಿಸುತ್ತೆ, ಇನ್ನು ಕೇವಲ ಒಂದೂವರೆ ಒಂದೂವರೆ ವರ್ಷ ಇದೆ, ಇನ್ನೇನು ನಮ್ಮ ಅಧಿಕಾರ ಮುಗೀತು, ನಮ್ಗಿನ್ನೇನಾಗಬೇಕು, ಹೇಗೋ ಕಾಲ ಕಳೆದಿದ್ದೀವಿ, ಕಳೆದು ಬಿಡೋಣ ಅಂತ. ಇಲ್ಲ ಗೆಳೆಯರೆ, ಹಲವಾರು ವರ್ಷಗಳಿಂದ ಪಂಚಾಯತ್ ರಾಜ್ ವ್ಯವಸ್ಥೆ ಈ ರಾಜ್ಯದಲ್ಲಿದೆ. ಆ ವ್ಯವಸ್ಥೆ ಇರುವ ಕಾರಣಕ್ಕೆ ನಾವೆಲ್ಲರೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಾಗಿ ರಾಜಕೀಯ ಅಧಿಕಾರವನ್ನ ನಮ್ಮ ಗ್ರಾಮಗಳ ಅಭಿವೃದ್ಧಿಯಲ್ಲಿ ಭಾಗವಹಿಸುವ ಒಂದು ಅವಕಾಶವನ್ನ ಪಡ್ಕೊಂಡಿದ್ದೇವೆ. ಹಾಗಾಗಿ ವ್ಯವಸ್ಥೆಯನ್ನ ಉಳಿಸಿ ಬೆಳೆಸಿ ಹೋಗ್ಬೇಕಾಗತ್ತೆ. ಮುಂದಿನ ತಲೆಮಾರು ನಮಗಿನ್ನ ಚೆನ್ನಾಗಿ ಅಧಿಕಾರವನ್ನ ಮಾಡುವಂತ, ಗ್ರಾಮಗಳ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಳ್ಳುವಂತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲ ಒಂದಾಗೋಣ, ಒಂದು ಮಹಾನ್ ಹೋರಾಟಕ್ಕೆ ಮುಂದಾಗೋಣ ಅಂತ ಹೇಳಿ ತಮ್ಮಲ್ಲಿ ಒಂದು ಕರೆಯನ್ನ ಕೊಡ್ತಾ ನಿಮ್ಮೆಲ್ಲರ ಬೆಂಬಲವನ್ನ ನಾನು ಕೋರ್ತಾ ಇದ್ದೇನೆ. ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಿಂದ ಮಾತ್ರ ಯಶಸ್ಸು ಸಾಧ್ಯ ಅನ್ನೋದು ನಮ್ಮ ಕಳೆದ ಎರಡು ಹೋರಾಟಗಳಲ್ಲಿ ನಮಗೆ ಅನುಭವಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ಗ್ರಾಮ ಸ್ವರಾಜ್ಯಕ್ಕಾಗಿ ಮಹಾನ್ ಹೋರಾಟಕ್ಕೆ ನಾವು ನೀವು ಸಿದ್ಧರಾಗೋಣ.